ಸಂತರಾದ ಸದಾನಂದ ಶರಣರಿಗೆ ಬ್ಯಾನರ್ನಲ್ಲಿ ಏಕವಚನದಲ್ಲಿ ಅವಮಾನ, ಭಕ್ತರೊಂದಿಗೆ ಪ್ರತಿಭಟನೆ. ಸಂತರಾದ ಸದಾನಂದ ಶರಣರು ಬಂಗಾರಿ ಕ್ಯಾಂಪ್ ಇವರ ಸದ್ಭಕ್ತ ವೃಂದ ಬ್ಯಾನರ್ನಲ್ಲಿ ಶ್ರೀ ಸದಾನಂದ ಶರಣರ ಫೋಟೋವನ್ನ ಕೆಳಗಿನ ಸಾಲಿನಲ್ಲಿ ಹಾಕಿ ಅವಮಾನ ಮಾಡಿರುತ್ತಾರೆ ಮತ್ತು ಶ್ರೀ ಸದಾನಂದ ಶರಣರ ಹೆಸರನ್ನ ಏಕವಚನದಲ್ಲಿ ಉಲ್ಲೇಖಿಸಿ ಅವಮಾನಿಸಿರುತ್ತಾರೆ ಎಂದು ತಾಲೂಕು ಸದ್ಭಕ್ತ ವೃಂದವು ಗಾಂಧಿ ವೃತ್ತದಲ್ಲಿ ಪ್ರತಿಭಟಿಸಿತ್ತು. ಈ ಕುರಿತು ಅವರ ಭಕ್ತರಾದ ಸುರೇಶ್ ಹಚ್ಚೋಳಿ ಅವರ ಮಾತನಾಡಿ, ಒಬ್ಬ ಸಂತರಿಗೆ ಯಾವ ರೀತಿ ಗೌರವ ಕೊಡಬೇಕು ಅನ್ನುವ ಸೌಜನ್ಯತೆಯನ್ನ ಮರೆತು ಮನಸ್ಸಿಗೆ ಬಂದ ಹಾಗೆ ಬ್ಯಾನರ್ ಪ್ರಿಂಟ್ ಮಾಡಿ ಅವಮಾನ ಮಾಡಿರುವುದನ್ನ ಭಕ್ತ ವೃಂದ ಉಗ್ರವಾಗಿ ಖಂಡಿಸುತ್ತದೆ. ದೇವಸ್ಥಾನದ ಆಡಳಿತ ಮಂಡಳಿ, ತಾಲೂಕಾ ಆಡಳಿತ ಆದಷ್ಟು ಬೇಗನೆ ಸಿದ್ಧ ಪರ್ವತ ಅಂಬಾದೇವಿ ಜಾತ್ರೆಯ ಬ್ಯಾನರ್ ತೆರವುಗೊಳಿಸಿ ಪವಿತ್ರ ಸಿದ್ಧಾಶ್ರಮದ ಸದಾನಂದ ಶಿವಯೋಗಿಗಳಿಗೆ ಗೌರವಿಸುವ ಕಾರ್ಯ ಮಾಡಬೇಕು, ಇಲ್ಲದಿದ್ದರೆ ಪ್ರತಿಭಟನೆಯನ್ನ ತೀವ್ರಗೊಳಿಸಬೇಕಾಗುತ್ತದೆ ಎಂದು ಹೇಳಿದರು. ತದನಂತರ ತಾಲೂಕು ತಹಸೀಲ್ದಾರ್ ತದನಂತರ ತಾಲೂಕು ತಹಸೀಲ್ದಾರ್ ಅವರ ಮೂಲಕ ದೂರವಾಣಿ ಕರೆ ಮೂಲಕ ಭಕ್ತ ವೃಂದಕ್ಕೆ ಕ್ಷಮೆ ಯಾಚಿಸಿ ಸರಿಪಡಿಸಲಾಗುವುದು ಎಂದು ತಿಳಿಸಿದರು. Venkatesh Nayak, N K S T V four news, Sindhanur.
ನಮ್ಮ ಭಾಗದ ಉತ್ತರ ಕರ್ನಾಟಕದ ನಮ್ಮ ಭಾಗದ ಅತಿ ದೊಡ್ಡ ಜಾತ್ರೆ ಸಿದ್ಧಪರ್ವತ ಅಂಬಾದೇವಿ ಜಾತ್ರೆ ಜಾತ್ರೆಯ ವಿಷಯದಲ್ಲಿ, ಅದರ ಪ್ರಚಾರದ ವಿಷಯದಲ್ಲಿ ನಮ್ಮ ತಾಲೂಕಿನ ಒಬ್ಬ ಪ್ರಭಾವಿ ಶಿವಯೋಗಿಗಳು ಸಿದ್ಧಾಶ್ರಮದ ಶ್ರೀ ಸದಾನಂದ ಶರಣರನ್ನ ಪ್ರೋಟೋಕಾಲ್ ನೆಪದಲ್ಲಿ ಅವಮಾನ ಅವಮಾನ ಆಗ್ತಕ್ಕಂಥ ಕೆಲಸ ಆಗಿದೆ. ಅದು ಗೊತ್ತಿದ್ದು ಆಗಿದೆಯೋ ಅಥವಾ ಗೊತ್ತಿಲ್ಲದೆ ಆಗಿದೆಯೋ ನಮ್ಗೆ ಗೊತ್ತಿಲ್ಲ. ಅದನ್ನ ತಾಲೂಕು ಆಡಳಿತ ಸರಿಪಡಿಸಿ ಒಬ್ಬ ನಮ್ಮ ತಾಲೂಕಿನ ಶಿವಯೋಗಿಗೆ, ಸಂತರಿಗೆ, ಸಿದ್ಧಾಶ್ರಮದ ಶರಣರಿಗೆ ತಾಲೂಕು ಆಡಳಿತ ಸೂಕ್ತವಾದ ಗೌರವವನ್ನ ತೋರಿಸ್ಬೇಕಂತೇಳಿ ಅವ್ರಿಗೆ ಅವ್ರಿಗೆ ಸಲ್ಲಬೇಕಾದಂತ ಗೌರವ ಸಿಗಬೇಕನ್ನೋದೇ ನಮ್ಮ ಆಗ್ರಹ. ಆ
ಅವಮಾನ ಏನಾಗಿದೆ ಸರ್? ಅವಮಾನ ಏನಾಗಿದೆ
ಈ ಸಿದ್ಧಪರ್ವತ ಅಂಬಾದೇವಿ ಜಾತ್ರೆಯ ಪ್ರಚಾರದ ವಿಷಯದಲ್ಲಿ ಸದಾನಂದ ಶರಣರನ್ನ ಕೇವಲ ಅವರ ಹೆಸರನ್ನ ಏಕವಚನದಲ್ಲಿ ಸಂಬೋಧಿಸುವ ಮೂಲಕ ಅವರಿಗೆ ಒಬ್ಬ ಶಿವಯೋಗಿಗೆ ಅಗೌರವವಾದಂತ ಅಗೌರವವನ್ನು ಮಾಡ್ತಕ್ಕಂಥ ಕೆಲಸ ಆಗಿದೆ. ಅದನ್ನ ಕುಂತು ಸರಿಪಡಿಸಬೇಕಾಗಿತ್ತು. ಪ್ರೋಟೋಕಾಲ್ ವಿಷಯದಲ್ಲಿ ಪ್ರೋಟೋಕಾಲ್ ನೆಪ ಅಲ್ಲ. ಶ್ರೀ ಸದಾನಂದ ಶರಣರು ಅವರು ಸದಾನಂದ ಅಂತ ಹೇಳಿದ್ರೆ ಸದಾನಂದ ಶರಣರು ಅಂತೇಳಿ ಮಾಡಿದ್ರ ಅತಿ. ಹೀಗಾಗಿ ಈ ವಿಷಯದಲ್ಲಿ ಸಿದ್ಧಾಶ್ರಮದ ಮತ್ತು ಸದಾನಂದ ಶರಣರ ಭಕ್ತರಿಗೆ ಮತ್ತು ಅಭಿಮಾನಿಗಳಿಗೆ ನೋವಾಗಿದ್ದು ನಿಜ. ಆ ಕೂಡಲೇ ತಾಲೂಕು ಆಡಳಿತ ಮತ್ತು ದೇವಸ್ಥಾನದ ಆಡಳಿತ ಮಂಡಳಿ ಸರಿಪಡಿಸಿ ಶ್ರೀಗಳಿಗೆ ಸೂಕ್ತ ಗೌರವವನ್ನ ಸಲ್ಲಿಸಕ್ಕಂಥ ಕೆಲಸ ಆಗ್ಬೇಕು.
ಸರ್? ಮುಂದಿನ ನಡೆ ಸರ್ ಈಗ?
ಮುಂದಿನ ನಡೆ ತಾಲೂಕು ಆಡಳಿತ ಶ್ರೀಗಳ ಜೊತೆ ತಾಲೂಕು ಆಡಳಿತ ಶ್ರೀಗಳ ಜೊತೆ ಯಾವ ರೀತಿ ಮುಂದಿನ ದಿನ ಮುಂದಿನ ವಿಷಯದ ಮುಂದಿನ ದಿನಗಳಲ್ಲಿ ವರ್ತನೆ ಮಾಡುತ್ತೆ, ಅವ್ರನ್ನ ಯಾವ ರೀತಿ ಸೌಜನ್ಯವಾಗಿ ನಡೆಸಿಕೊಳ್ಳುತ್ತೆ ಅನ್ನೋದ್ರ ಮೇಲೆ ನಿರ್ಧಾರ.
ಅಲ್ಲ, ಇದು ಇದು ಇದನ್ನೇ ಮಾಡ್ತೀರಿ ಪ್ರತಿಭಟನೆ ಸರ್?
ಈ ಪ್ರತಿಭಟನೆ ಇಲ್ಲಿಗೆ ಮೌನ ಪ್ರತಿಭಟನೆ ಅಥವಾ ಏನಿದೆ ನೆಕ್ಸ್ಟ್?
ಬಂದು ಸಾರಿ ಕೇಳ್ಬೇಕಾ, ಏನ್ ಕ್ಷಮೆ ಕೇಳ್ಬೇಕಾ?
ಇಲ್ಲ, ಸಂಬಂಧಪಟ್ಟ ತಾಲೂಕು ದಂಡಾಧಿಕಾರಿಗಳು, ಆ ಆಡಳಿತ ಮಂಡಳ ಸದಸ್ಯರು ಶರಣರ ಜೊತೆಗೆ ಮಾತಾಡಿ ಅವ್ರಿಗೆ ಸಲ್ಲಿಸಕ್ಕಂಥ ಗೌರವ ಸಲ್ಲಿಸಿದ್ರೆ ನಮ್ಮ ಈ ಪ್ರತಿಭಟನೆಯನ್ನು ಏನ್ ತೆಗೆದುಕೊಳ್ತೀವಿ.
ಸ್ಥಳಕ್ಕೆ ತಹಸೀಲ್ದಾರ್ ಬರೋವರೆಗೂ ಮೆರವಣಿಗೆ ನಿಮ್ದು ಹೋರಾಟ ಇರುತ್ತಾ?
ಹಾ, ತಹಶೀಲ್ದಾರ್ ಆಗ್ಲಿ, ತಹಶೀಲ್ದಾರ್ ಪರವಾಗಿ ಇರತಕ್ಕಂಥ ಅಧಿಕಾರಿಗಳ ಬಂದು, ಜವಾಬ್ದಾರಿಯಿಂದ ಅಧಿಕಾರಿಗಳು ಯಾರು ಬಂದು ನಮ್ಮ ಈ ಪ್ರತಿಭಟನೆಯನ್ನ, ನಮ್ಮ ಸಮಸ್ಯೆಗಳನ್ನು ಕೇಳಬೇಕು.
ಅಲ್ಲ, ಅಲ್ಲಿ ತಹಸೀಲ್ದಾರ್ ಹಾಕಿಲ್ಲ ಅಂತೀರ, ಇವ್ರು ಹಾಕಿದ್ರಂತ ಅಧ್ಯಕ್ಷರು ಅವರೇ ಬರ್ತಾರ ಕಮಿಟಿ ಕಡೆ ಹಾಕಿರ್ತಾರಲ್ಲ.
ಕಮಿಟಿ ಕಡೆಯಿಂದ ಹಾಕಿದ್ದಾರೆ ಅಂತ ಕೂಗು ಸಾರ್ವಜನಿಕ ವಲಯಗಳಲ್ಲಿ ಚರ್ಚೆ ಆಗ್ತಾ ಇದೆ.
ಅಧ್ಯಕ್ಷರು ಸರ್ಕಾರದಿಂದ ನೇಮಿಸಲ್ಪಟ್ಟವರು, ಬಟ್ ಇದೆಲ್ಲ ಸಂಪೂರ್ಣ ಮುಜರಾಯಿ ಇಲಾಖೆಯ ಸರ್ಕಾರದ ಸರ್ಕಾರದ ಆಡಳಿತಕ್ಕೆ ಒಳಪಟ್ಟಿರ್ತಕ್ಕಂಥದ್ದು, ಮುಜರಾಯಿ ಇಲಾಖೆಗೆ ಒಳಪಟ್ಟಿದೆ ಇದು.
ತಾಲೂಕು ದಂಡಾಧಿಕಾರಿ ತಹಸೀಲ್ದಾರ್ ಇರ್ತಾನೆ, ಅವರು ಇದು ಮಾಡಿ.